ಹಾಯ್, ಹಲೋ, ನಮಸ್ಕಾರ. ಇದು star news Kannada YouTube channel. ಇದು ನಿಮ್ಮ ಚಾನಲ್. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಗೀತಂ ವಿಶ್ವವಿದ್ಯಾನಿಲಯವು ಹದಿನೈದನೇ ವಾರ್ಷಿಕ ಘಟಿಕೋತ್ಸವ ಸಮಾರಂಭದಲ್ಲಿ ಒಂದು ಸಾವಿರದ ಇನ್ನೂರ ಹದಿನೆಂಟು ಪದವೀಧರರನ್ನು ಗೌರವಿಸಿತು. ಗೀತಂ ಡೀಮ್ಡ್ ಟು ಬಿ ಯೂನಿವರ್ಸಿಟಿ ತನ್ನ ಹದಿನೈದನೇ ವಾರ್ಷಿಕ ಘಟಿಕೋತ್ಸವ ಸಮಾರಂಭದಲ್ಲಿ ತನ್ನ ಶೈಕ್ಷಣಿಕ ಕ್ಯಾಲೆಂಡರ್ನಲ್ಲಿ ಒಂದು ಮೈಲುಗಲ್ಲನ್ನು ದಾಖಲಿಸಿದೆ. ಈ ಕಾರ್ಯಕ್ರಮವು ಗೀತಂನಿಂದ ಪದವಿ ಪಡೆದ ಒಂದು ಸಾವಿರದ ಇನ್ನೂರ ಹದಿನೆಂಟು ವಿದ್ಯಾರ್ಥಿಗಳ ಸಾಧನೆಯನ್ನು ಆಚರಿಸಿತು. ಈ ಸಂದರ್ಭದಲ್ಲಿ ವಂದೇ ಭಾರತ್ ಎಕ್ಸ್ಪ್ರೆಸ್ನ ರೂವಾರಿ ಇಂಜಿನಿಯರ್ ಶ್ರೀ ಸುಧಾಂಶು ಮಣಿ, ಗೀತಂ ವಿಶ್ವವಿದ್ಯಾನಿಲಯದ ಅಧ್ಯಕ್ಷ ಶ್ರೀ ಎಂ ಶ್ರೀ ಭರತ್ ಮತ್ತು ಗೀತಂ ವಿಶ್ವವಿದ್ಯಾನಿಲಯದ ಉಪಕುಲಪತಿ ಪ್ರೊಫೆಸರ್ ದಯಾನಂದ್ ಸಿದ್ದವಟ್ಟಂ ಉಪಸ್ಥಿತರಿದ್ದರು. ತಂತ್ರಜ್ಞಾನ, ವಿಜ್ಞಾನ ಮತ್ತು ನಿರ್ವಹಣೆ ಸೇರಿದಂತೆ ವಿವಿಧ ಕ್ಷೇತ್ರಗಳಿಂದ ಅವರ ಅಸಾಧಾರಣ ಶೈಕ್ಷಣಿಕ ಸಾಧನೆಗಳು ಮತ್ತು ಕೊಡುಗೆಗಳನ್ನು ಗುರುತಿಸಿ ಅತ್ಯುತ್ತಮ ವಿದ್ಯಾರ್ಥಿಗಳಿಗೆ ಚಿನ್ನದ ಪದಕಗಳನ್ನು ನೀಡಲಾಯಿತು. ಅಲ್ಲದೆ ಹೆಸರಾಂತ ನೃತ್ಯಗಾರ್ತಿ, ಪದ್ಮಶ್ರೀ ಪುರಸ್ಕೃತರಾದ ಶ್ರೀಮತಿ ಲೀಲಾ ಸ್ಯಾಮ್ಸನ್ ಮತ್ತು ಜಲ ಸಂರಕ್ಷಣೆಗೆ ಹೆಸರುವಾಸಿ ಆಗಿರುವ ತಜ್ಞ, ಭಾರತದ ಲೇಕ್ಮ್ಯಾನ್ ಎಂದೇ ಪರಿಚಿತವಾಗಿರುವ ಶ್ರೀ ಆನಂದ್ ಮಲಿಗವಾಡ್ ಅವರಿಗೆ ಗೌರವ ಡಾಕ್ಟರೇಟ್ ಪದವಿಗಳನ್ನು ಪ್ರದಾನ ಮಾಡಲಾಯಿತು. ಈ ಸಮಾರಂಭದಲ್ಲಿ ಮಾತನಾಡಿದ ಗೀತಂ ವಿಶ್ವವಿದ್ಯಾನಿಲಯದ ಅಧ್ಯಕ್ಷ ಶ್ರೀ ಭರತ್ ಅವರು ವಿದ್ಯಾರ್ಥಿ ಕೇಂದ್ರಿತ ವಿಧಾನದ ಪ್ರಾಮುಖ್ಯತೆಯನ್ನು ಒತ್ತಿ ಹೇಳಿದರು ಮತ್ತು ನಲ್ಲಿ ನಾವು ಮುನ್ನೂರ ಅರವತ್ತು ಡಿಗ್ರಿ ಕಲಿಕೆಯ ಅನುಭವವನ್ನು ಒದಗಿಸಲು ಬದ್ಧರಾಗಿದ್ದೇವೆ. ವಿದ್ಯಾರ್ಥಿಗಳು ತಮ್ಮ ಉತ್ತಮವಾದ ಕಲಿಕಾ ಜೀವನಕ್ಕೆ ಸೂಕ್ತವಾದ ವಾತಾವರಣವನ್ನು ಸೃಷ್ಟಿಸುವುದು ನಮ್ಮ ಉದ್ದೇಶವಾಗಿದೆ. ಸಂಶೋಧನೆ ಮಾಡಿ ಜಗತ್ತಿನಲ್ಲಿ ಬದಲಾವಣೆಯನ್ನು ತರಲು ಸಿದ್ಧರಾಗಿರುವ ಸಹಾನುಭೂತಿಯುಳ್ಳ ನುರಿತ ವೃತ್ತಿಪರರಾಗಿ ಹೊರಹೊಮ್ಮಲು ನಾನು ಪ್ರತಿಯೊಬ್ಬ ವಿದ್ಯಾರ್ಥಿಯು ಲಭ್ಯವಿರುವ ಎಲ್ಲ ಅವಕಾಶಗಳನ್ನು ಯಶಸ್ವಿಯಾಗಿ ಬಳಸಿಕೊಳ್ಳಲು ಪ್ರೋತ್ಸಾಹಿಸುತ್ತೇನೆ. ಯಥಾಸ್ಥಿತಿಗೆ ಸವಾಲು ಹಾಕಿ ನಮ್ಮಲ್ಲಿ ಸಕಾರಾತ್ಮಕ ಬದಲಾವಣೆಯನ್ನು ಉಂಟು ಮಾಡುವ ನವೀನಕಾರರು ಮತ್ತು ನಾಯಕರಾಗಲು ಪ್ರಯತ್ನಿಸಬೇಕೆಂದು ಕರೆ ನೀಡಿದರು.
We are deeply honored by having Shri Sudhanshu Mani sir with us as the chief guest for the, delivering the convocation address uh, of the fifteenth convocation of Gitam Deemed to be University at Bangalore campus. As all of us know, he is a visionary leader and an engineer par excellence in creating the world-class Vande Bharat Express. And when we requested him to be uh, the chief guest for the convocation, he has very, very kindly agreed, and he has uh, delivered an excellent convocation address, as all of you heard just now. I would request uh, Professor Mani sir to give a few remarks and then open up for your questions. Mani sir.
Invited to be the chief guest at the convocation of uh, Gitam University, thanks to Professor Acharya here. And I was also, as I said, very thankful to have met Miz Uh, Le- Leela Samson, the Bharatanatyam exponent, and Mister Anand, the lake man of India. Uh, it was also see, it was a pleasure to see so many young people starting out in life with various degrees, P H D, graduation, and so on. I'm always happy to come back to Bangalore because I've worked here twice. First as a divisional railway manager of the Bangalore division, Southwestern Railway, and later as the chief engineer of the rail wheel factory at Yelahanka. So it was my pleasure all the way. Thank you.